ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎರಡನೆಯ ಒಂದು ಪದ್ಯವಾದಂತಹ ವಚನಗಳು. ಈ ವಚನಗಳಲ್ಲಿ ಬಸವಣ್ಣನವರ ವಚನವನ್ನು ಕುರಿತಾಗಿ ಹಿಂದಿನ ವಿಡಿಯೋದಲ್ಲಿ ಅದರ ಒಂದು ಭಾವಾರ್ಥವನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಉರಿಲಿಂಗ ಪೆದ್ದಿಯ ವಚನಗಳು ಅನ್ನುವಂತಹ ಒಂದು ಪದ್ಯದ ಒಂದು ಭಾವಾರ್ಥವನ್ನು ಇಲ್ಲಿ ನಾವು ಸಂಪೂರ್ಣವಾಗಿ ಅರ್ಥಸಹಿತವಾಗಿ ನೋಡ್ತಾ ಹೋಗೋಣ. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು, ಮಹಾಗನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಅನ್ನುವಂಥದ್ದು ಈ ಒಂದು ಪದ್ಯದಲ್ಲಿ ಬಂದಿರುವಂತಹ ಒಂದು ಶಬ್ದಗಳ ಅರ್ಥವನ್ನು ನೋಡೋದಾದರೆ, ಸಕಲ ಅಂದರೆ ಸಮಗ್ರವಾದಂಥದ್ದು ಅಥವಾ ಪರಿಪೂರ್ಣವಾದಂಥದ್ದು. ಅಂದರೆ ಸಕಲತವೆಂದರೆ ಪರಶಿವನ ಆಗಿದೆ. ಸಕಲ ಅಂದರೆ ನಿಷ್ಕಲ ನಿಷ್ಕಲವೆಂಬುದು ವಚನಕಾರರ ಆಕಾರ ಸ್ವರೂಪ ಮತ್ತು ನಿರಾಕಾರ ಸ್ವರೂಪವನ್ನು ಕುರಿತು ಜಿಜ್ಞಾಸೆಯಾಗಿದೆ. ನಿಷ್ಕಲ ನಿರಾಕಾರವಾದಂಥದ್ದು, ಅಖಂಡವಾದಂತಹದ್ದು, ಕಲಾರಹಿತವಾದಂಥದ್ದು, ಹಾಗೆ ನಿರಾಕಾರ ಸ್ವರೂಪವಾದ ಪರವಸ್ತು ಶಿವಲಿಂಗ. ಇನ್ನು ಮಹಾಗಣ ಅಂದರೆ ಅತಿ ಶ್ರೇಷ್ಠವಾದಂತಹದ್ದು, ಉನ್ನತವಾದಂತಹದ್ದು, ಹಾಗೆ ನಿರಾಳ ಅಂದರೆ ಚಿಂತೆ ಇಲ್ಲದ್ದು ಅಂತ ಅರ್ಥ ಕೊಡುತ್ತೆ. ಇದ್ರೆ ಇದರ ಒಂದು ಭಾವಾರ್ಥವನ್ನು ನೋಡೋಣ. ಉರಿಲಿಂಗ ಪೆದ್ದಿಯ ವಚನದಲ್ಲಿ ಆಕಾರ ಸಹಿತವಾದಂತಹ ಅಂದರೆ ಸಾಕಾರ ದೇವತಾರಾಧನೆಗೂ ಹಾಗೆ ಆಕಾರ ರಹಿತ ಅಂದರೆ ನಿಷ್ಕಲವಾದಂತಹ ದೇವತಾರಾಧನೆಗೂ ಕೂಡ ಇರುವಂತಹ ಸಂಬಂಧವನ್ನು ಇಲ್ಲಿ ಉರಿಲಿಂಗ ಪೆದ್ದಿಯವರು ವಿವರಿಸ್ತಾ ಹೋಗ್ತಾರೆ. ಸಂಪ್ರದಾಯದ ಪ್ರಕಾರ ನಿಷ್ಕಲವಾದಂತಹ ದೇವತಾರಾಧನೆಯು ಸಾಕಾರ ಆರಾಧನೆಗಿಂತನೂ ಕೂಡ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಸೂರ್ಯನಿರದೆ ಹಗಲು ಇರದಂತೆ, ದೀಪವಿಲ್ಲದೆ ಬೆಳಕು ಇರದಂತೆ, ಶ್ರೇಷ್ಠ ಪುಷ್ಪವಿಲ್ಲದೆ ಪರಿಮಳವಿರದಂತೆ, ಸಾಕಾರ ರೂಪಿಯಾದಂತಹ ಶಿವನಿಲ್ಲದೆ ನಿರಾಕಾರ ರೂಪಿಯೂ ಲಿಂಗರೂಪಿಯೂ ಆದಂತಹ ಶಿವನಿರುವುದು ಸಾಧ್ಯವಿಲ್ಲ ಎಂಬಂತಹ ಒಂದು ಭಾವನೆ ಈ ಒಂದು ಪದ್ಯದಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನಾವು ನೋಡಬಹುದಾಗಿದೆ. ಇನ್ನು ಮುಂದಿನ ಒಂದು ಪದ್ಯ, ಪುರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ ತೊರೆಯೊಳಗಿದ್ದವನು ತೃಷೆಯಾಗಲರಸುವನೇ ಕೆರೆಯುದಕವ ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಅನ್ನುವಂಥದ್ದು ಈ ಒಂದು ಪದ್ಯದಲ್ಲಿ ಬರುವಂತಹ ಶಬ್ದದ ಅರ್ಥಗಳು. ಪರುಷ ಅಂದರೆ ಮುಟ್ಟಿದ್ದನ್ನು ಚಿನ್ನವಾಗಿಸುವಂತಹ ಒಂದು ಮಣಿ ಅಥವಾ ಶಿಲೆ, ಗೃಹ ಅಂದರೆ ಮನೆ, ತಿರಿಯೆ ಅಂದರೆ ಬೇಡುವಂತಹದ್ದು, ತೊರೆ ಅಂದರೆ ನದಿ, ಹಾಗೆ ತೃಷೆ ಅಂದರೆ ಬಾಯಾರಿಕೆ ಅಂತ, ಉದಕ ಅಂದರೆ ನೀರು.
ಹಾಗೆ ಇದರ ಒಂದು ಭಾವಾರ್ಥವನ್ನು ನೋಡೋಣ. ಪರುಷ ಅಂದರೆ ಮುಟ್ಟಿದ್ದನ್ನೆಲ್ಲ ಬಂಗಾರವಾಗಿಸುವಂತಹ ಒಂದು ಮಣಿಗೆ ಪರುಷಮಣಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅದರ ನಿವಾಸದಲ್ಲಿರುವಂತಹವನು ಬೇಕಾದ್ದನ್ನೆಲ್ಲ ಪರುಷಮಣಿಯಿಂದಲೇ ಪಡ್ಕೊಳ್ತಾನೆ ವಿನಃ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡೋದಿಲ್ಲ. ಹಾಗೆ ಹರಿತಾ ಇರುವಂತಹ ತೊರೆಯೊಳಗಿರುವಂತಹವನು ಬಾಯಾರಿದಾಗ ಅಲ್ಲೇ ಇರುವಂತಹ ತೊರೆಯ ನೀರನ್ನು ಸೇವಿಸ್ತಾನಲ್ಲದೆ ನೀರಿಗೆ ಅಂತ ಹೇಳ್ಬಿಟ್ಟು ಮತ್ತೊಂದು ಕೆರೆಯ ನೀರನ್ನು ಹುಡ್ಕೊಂತ ಮತ್ತೊಂದು ಕೆರೆಗೆ ಹೋಗೋದಿಲ್ಲ. ಕುಡಿಯಲು ಕೆರೆಯಲ್ಲಿನ ನಿಂತ ನೀರಿಗಿಂತ ಹರಿವ ತೊರೆಯ ನೀರು ಅತ್ಯುತ್ತಮ. ಹಾಗೆಯೇ ಶುಭಕರವಾದ ಶಿವಲಿಂಗವನ್ನು ಮೈಮೇಲೆ ಧರಿಸಿದಂತಹವನು ಬೇರೆ ಲಿಂಗವನ್ನು ನೆನೆಯುವುದಿಲ್ಲ ಅಂತ ಹೇಳ್ಬಿಟ್ಟು ಉರಿಲಿಂಗ ಪೆದ್ದಿಯು ಹೇಳ್ತಾರೆ. ಇನ್ನು ವೀರಶೈವ ಸಿದ್ಧಾಂತದ ಪ್ರಕಾರ ದೇಹದ ಮೇಲಿರುವಂತಹ ಇಷ್ಟಲಿಂಗವು ದೇವಾಲಯಗಳಲ್ಲಿ, ಪುಣ್ಯ ಸ್ಥಳಗಳಲ್ಲಿ ಇರುವಂತಹ ಇತರ ಶಿವಲಿಂಗಗಳಿಗಿಂತಲೂ ಕೂಡ ಬಹಳ ಶ್ರೇಷ್ಠ. ಈ ಹಿನ್ನೆಲೆಯಲ್ಲಿಯೇ ಪ್ರಸ್ತುತ ವಚನ ರಚನೆಯಾಗಿರುವಂತಹದ್ದನ್ನು ನೋಡಬಹುದಾಗಿದೆ. ಇನ್ನು ಮುಂದಿನ ಒಂದು ಪದ್ಯ. ಲಘು ಗುರುವಪ್ಪನೆ ಗುರು ಲಘುವಪ್ಪನೆ ಆಗದಾಗದು ಗುರು ಗುರುವೇ ಲಘು ಲಘುವೆ ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅನ್ನುವಂಥದ್ದು ಈ ಒಂದು ಪದ್ಯದಲ್ಲಿರುವಂತಹ ಶಬ್ದಗಳು. ಲಘು ಅಂದರೆ ಸಣ್ಣದು ಅಂತ ಹೇಳ್ಬಿಟ್ಟು, ಗುರು ಅಂದರೆ ದೊಡ್ಡದು, ಹಾಗೆ ದೊಡ್ಡದು ಅಥವಾ ಬೋಧಕ ಶಿಕ್ಷಕರು ಅಂತ ಕರಿತೀವಲ್ಲ, ಅದು ಹಗುರವಾದಂಥದ್ದು ಎಂಬ ಅರ್ಥವನ್ನು ಕೂಡ, ಯಾವುದಕ್ಕೆ ಲಘುಗೆ ಹಗುರವಾದಂಥದ್ದು ಅನ್ನುವಂತಹ ಒಂದು ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋಣ. ಗುರುವಿನ ಘನತೆಯನ್ನು ಸಾರುವಂತಹ ವಚನ ಈ ಒಂದು ಪದ್ಯವಾಗಿದೆ. ಲಘು ಎಂಬುದಕ್ಕೆ ಚಿಕ್ಕದು ಅನ್ನುವಂಥದ್ದು, ಹಾಗೆ ಗುರು ಎಂಬುವಂತಹ ಪದಕ್ಕೆ ದೊಡ್ಡದು ಅಥವಾ ಹಿರಿದು ಎಂಬ ಅರ್ಥವನ್ನು ನೀಡಲಾಗುತ್ತೆ. ಲಘು ಎಂಬುದಕ್ಕೆ ವರ್ತನೆಯಲ್ಲಿ ಹಗುರವಾಗಿ ನಡೆದುಕೊಳ್ಳುವಂಥದ್ದು, ಗುರು ಅಂದರೆ ಗಂಭೀರವಾಗಿ ಘನತೆಯಿಂದ ನಡೆದುಕೊಳ್ಳುವಂಥದ್ದು, ಹೀಗೆ ಮುಂತಾದ ಬಗೆಗಳಿವೆ. ಆದ್ದರಿಂದ ಗುರುಲಿಂಗ ಪೆದ್ದಿಯು ಲಘುವು ಗುರುವಿನ ವರ್ತನೆಯನ್ನು ತೋರನು, ಲಘುವಾದಂತಹವನು ಗುರುವಿನ ವರ್ತನೆಯನ್ನು ತೋರೋದಿಲ್ಲ, ಹಾಗೆ ಗುರುವಾದಂತಹವನು ಲಘುವಾಗಿ ವರ್ತಿಸಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಅವರ ಅಭಿಪ್ರಾಯದಲ್ಲಿ ಲಘು ವರ್ತನೆಯ ವ್ಯಕ್ತಿ ಯಾವಾಗಲೂ ಲಘುವಾಗಿಯೇ ಉಳಿತಾನೆ, ಅಂತೆಯೇ ಗುರು ಗುರುವಾಗಿಯೇ ಇರ್ತಾನೆ. ಒಬ್ಬ ಶ್ರೇಷ್ಠ ಗುರುವಾದಂಥದ್ದು ಲಘು ವರ್ತನೆಯಲ್ಲಿ ನಡೆದುಕೊಳ್ಳುವಂತಹದ್ದು ಸರಿಯಾದಂತಹ ಆಚಾರವಲ್ಲ ಅಂತ ಹೇಳ್ತಾರೆ. ಗುರು, ಲಿಂಗ, ಜಂಗಮ ಅನ್ನುವಂತಹ ತ್ರಿವಿಧವನ್ನು ಲಘುವಾಗಿ ಕಂಡವನೇ ತಾನೇ ಲಘುವಾಗಿ ಹೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ತ್ರಿವಿಧವನ್ನು ದೊಡ್ಡದು ಅಂತ ಹೇಳ್ಬಿಟ್ಟು ಭಾವಿಸಿ ಪಾಲಿಸಬೇಕು ಅಂತ ಹೇಳಿ ಉರಿಲಿಂಗ ಪೆದ್ದಿಯವರು ಇಲ್ಲಿ ಈ ಒಂದು ಪದ್ಯದಲ್ಲಿ ತಿಳಿಸಿರುವಂತಹದ್ದನ್ನು ನೋಡಬಹುದಾಗಿದೆ. ಇಷ್ಟು ವಚನಗಳಲ್ಲಿನ ಒಂದು ಉರಿಲಿಂಗ ಪೆದ್ದಿ ಪ್ರಿಯ ವಚನಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಅರ್ಥಸಹಿತ ಭಾವಾರ್ಥವಾಗಿತ್ತು.
ಮುಂದಿನ ಗದ್ಯ ಅಥವಾ ಪದ್ಯವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.